ಹೆಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ವರುಣ್ ಆರಾಧ್ಯ ಹಾಗೂ ವರ್ಷಾ ಕಾವೇರಿ ಇವರಿಬ್ಬರನ್ನು ಎಲ್ಲರೂ ಸಹ ಬಲ್ಲರು. ಯಾಕೆ ಅಂತ ಹೇಳಿದರೆ, ಇವರಿಬ್ಬರ ನಡುವೆ ನಡೆದಂತಹ ಒಂದು ಬ್ರೇಕಪ್ಪೇ ಇದಕ್ಕೆಲ್ಲ ಕಾರಣ. ಇದಷ್ಟೇ ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ವರ್ಷಾ ಕಾವೇರಿಯವರು ವರುಣ್ ಆರಾಧ್ಯ ಅವರ ಮೇಲೆ ಒಂದು ಕಂಪ್ಲೇಂಟನ್ನು ಸಹ ಕೊಟ್ಟಿದ್ದರು. ಆದರೆ ಇದರ ನಂತರ ವರುಣ್ ಆರಾಧ್ಯರವರು ಯೂಟ್ಯೂಬ್ ಚಾನಲ್ ಒಂದಕ್ಕೆ ಸಂದರ್ಶನವನ್ನು ನೀಡಿ ಅದರಲ್ಲಿ ತಮ್ಮ ಹಾಗೂ ವರ್ಷ ಅವರ ನಡುವೆ ನಡೆದಂತಹ ಕೆಲವೊಂದು ಘಟನೆಗಳನ್ನು ಹೇಳ್ಕೊಳ್ತಾರೆ. ಹಾಗಾದರೆ ಅದರ ಜೊತೆಗೇನೆ ಇವರು ಯೂಟ್ಯೂಬ್ ಚಾನಲ್ ಸಹ ಓಪನ್ ಮಾಡಿರ್ತಾರೆ. ಇವರು ಒಟ್ಟಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದರು ಅಂತ ಹೇಳಿ ವರುಣ್ ಆರಾಧ್ಯರವರು ತಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಂದರ್ಶನದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ವರುಣ್ ಆರಾಧ್ಯ ಹಾಗೂ ವರ್ಷಾ ಕಾವೇರಿಯವರು ಒಟ್ಟಿಗೆ ಮಾಡಿದ್ದಂತಹ ಯೂಟ್ಯೂಬ್ ಚಾನಲ್ನಲ್ಲಿ ತಮಗೆ ಎಷ್ಟು ಇನ್ಕಮ್ ಬರುತ್ತಿತ್ತು ಅಂತ ಇವರು ರಿವೀಲ್ ಮಾಡಿದ್ದಾರೆ. ವರುಣ್ ಆರಾಧ್ಯ ಅವರು ಹೇಳಿರೋ ಪ್ರಕಾರ, ಇಬ್ಬರು ಕೂಡ ಸೇರಿ ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದ್ವಿ. ಆ ಚಾನಲ್ನಲ್ಲಿ ನಮಗೆ ಒಂದು ಮಿಲಿಯನ್ಗೂ ಅಧಿಕ ಸಬ್ಸ್ಕ್ರೈಬರ್ಸ್ ಇದ್ದರು. ನಮ್ಮ ಒಂದೊಂದು ವಿಡಿಯೋ ಸಹ ಆರರಿಂದ ಏಳು ಲಕ್ಷ ವ್ಯೂಸ್ ಹೋಗುತ್ತಿತ್ತು ಹಾಗೂ ಒಂದು ಮಿಲಿಯನ್ ವ್ಯೂಸ್ ತನಕಲೂ ಕೂಡ ಹೋಗಿದೆ ಅಂತ ಹೇಳಿದ್ದಾರೆ. ಆದರೆ ವರುಣ್ ಬಳಿ ಬ್ಯಾಂಕ್ ಅಕೌಂಟ್ ಇಲ್ಲದೇ ಇರೋ ಕಾರಣ ಬರ್ತಕ್ಕಂತಹ ಹಣ ಎಲ್ಲವೂ ಕೂಡ ವರ್ಷಾ ಕಾವೇರಿಯವರ ಬ್ಯಾಂಕ್ ಅಕೌಂಟಿಗೆ ಹೋಗುತ್ತಿತ್ತು. ವರ್ಷಾ ಕಾವೇರಿಯವರ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಲಾಗಿರೋ ಕಾರಣ ಯಾವುದೇ ಹಣವನ್ನು ಸಹ ತಾನು ತೆಗೆದುಕೊಂಡಿಲ್ಲವೆಂದು ಯೂಟ್ಯೂಬ್ ಸಂದರ್ಶನದಲ್ಲಿ ಹೇಳಿದ್ದಾರೆ. ಹಾಗಾದರೆ ಮೂರು ವರ್ಷದಲ್ಲಿ ದುಡಿದದ್ದೆಷ್ಟು? ಸ್ನೇಹಿತರೆ, ವರುಣ್ ಆರಾಧ್ಯರವರು ಹೇಳಿರುವ ಪ್ರಕಾರ ಮೂರು ವರ್ಷಗಳಿಂದ ಇಬ್ಬರು ಸೇರಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ರೂಪಾಯಿಗಳ ಒಳಗೆ ನಾವು ದುಡಿದಿದ್ದೇವೆ ಅನ್ನುವಂತಹ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ ವರುಣ್ ಆರಾಧ್ಯರವರು ಹೇಳುವ ಪ್ರಕಾರ ನಮ್ಮ ಬ್ರೇಕಪ್ನ ನಂತರ ಹಣವನ್ನು ಇಬ್ಬಾಗ ಮಾಡಬೇಕಿತ್ತು. ಆದರೆ ಇಬ್ಬರ ಬ್ರೇಕಪ್ನ ನಂತರ ನಾನು ಯಾವುದೇ ರೀತಿಯ ಹಣವನ್ನು ಅವರಿಂದ ಕೇಳಿಲ್ಲ, ಅವರು ಸಹ ಹಣವನ್ನು ನನಗೆ ಕೊಟ್ಟಿಲ್ಲ.
ನಮ್ಮಿ.
ನನಗೆ ಆ ಹಣವನ್ನು ಅರ್ಧದಷ್ಟು ಭಾಗ ಮಾಡಿ ನನಗೂ ಸಹ ಅದು ಸೇರಬೇಕಿತ್ತು. ಆದರೆ ಇದುವರೆಗೂ ನಾನು ಒಂದು ರೂಪಾಯಿಯನ್ನು ಸಹ ತೆಗೆದುಕೊಂಡಿಲ್ಲ. ಇನ್ನು ಮುಂದಕ್ಕೆ ಕೊಡುತ್ತಾರೋ ಇಲ್ಲವೋ ಅದು ಸಹ ತಿಳಿದಿಲ್ಲವೆಂದು ನಟ ವರುಣ್ ಆರಾಧ್ಯರವರು ಹೇಳಿದ್ದಾರೆ.